ಬಟ್ ಒಂದಂತೂ ಸತ್ಯ, ಕಿರಣ್ ಮಜುಂದಾರ್ ಅವರು ಇದೇ ಫಸ್ಟ್ ಟೈಮ್ ಟ್ವೀಟ್ ಮಾಡ್ತಾ ಇರೋದಲ್ಲ.
ಹೌದು
ಅವರು ಕಾಲಕ್ಕೆ ತಕ್ಕಂತೆ ಬೆಂಗಳೂರಿನಲ್ಲಿ ಅವ್ಯವಸ್ಥೆಗಳು ಉಂಟಾದಾಗ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ, ಒಬ್ಬ ಉದ್ಯಮಿಯಾಗಿ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಮಾಡಿದ್ದಾರೆ. ಬಿಜೆಪಿ ಇದ್ದಾಗಲೂ ಕೂಡ ಮಾಡಿದ್ರು. ಇದೇ ಫಸ್ಟ್ ಟೈಮ್ ಅಲ್ಲ, ಅವರು ಬಹಳಷ್ಟು ಸರಿ ಇವನ್ ನರೇಂದ್ರ ಮೋದಿ ಅವರನ್ನ ಟೀಕಿಸಿದ್ರು. ಕೇಂದ್ರ ಸರ್ಕಾರ ಭಾರತೀಯ ಉದ್ಯಮಿಗಳ ಆಶಯಗಳಿಗೆ ಸ್ಪಂದಿಸಬೇಕು, ನರೇಂದ್ರ ಮೋದಿ ಅವರು ಉದ್ಯಮಿಗಳ ಮಾತಿಗೆ ಕಿವಿಗೊಡ್ತಾ ಇಲ್ಲ ಅಂತ ಒಂದು ಟ್ವೀಟ್ ಮಾಡಿದ್ರು. ಆಗ್ಲೂ ಕೂಡ ಇದೇ ಬಿಜೆಪಿ ಅಮಿತ್ ಮಾಳವೀಯ ಅವರು ರಿಯಾಕ್ಟ್ ಮಾಡಿ, ನೋಡಿ ನಮಗೆ ಕಿವಿ ಇದೆ ಮತ್ತು ನಾವು ಇಂಡಸ್ಟ್ರಿಯಲ್ ಫ್ರೆಂಡ್ಲಿ ಇದ್ದೀವಿ, ಆದರೆ ನಿಮಗೆ ಉಪಯೋಗಕಾರಿ ಆಗಬಹುದಾದಂಥ ಕೆಲವು ನೀತಿ ನಿಲುವುಗಳನ್ನ ನಾವು ಬದಲಾಯಿಸಿದೀವಿ ಅಂತ ನೀವು ನಮ್ಮ ವಿರುದ್ಧ ಟ್ವೀಟ್ ಮಾಡ್ತಾ ಇದ್ದೀರಾ ಅಂತ ಅಮಿತ್ ಮಾಳವೀಯ ಅವರು ಇದೇ ಕಿರಣ್ ಮಜುಂದಾರ್ ಶಾ ಅವರ ವಿರುದ್ಧ ಮುಗಿಬಿದ್ದಿದ್ರು.
ಹೌದು.
ಮತ್ತು ಇದೇ ರಸ್ತೆಗಳಿಗೆ ಸಂಬಂಧಪಟ್ಟಂತೆ, ಇದೇ ಕಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಬಿಜೆಪಿ ಸರ್ಕಾರ ಇದ್ದಾಗ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಮುಸಲ್ಮಾನರ ಹತ್ರ ತಗಬೇಡಿ, ಜಟ್ಕಾ ಅದು ಇದು ಅಂತ ಏನು ವ್ಯಾಪಾರ ವಹಿವಾಟಕ್ಕೂ ಕೂಡ ಧರ್ಮನ ಅಟ್ಯಾಚ್ ಮಾಡಿ ಧರ್ಮದ ಆಧಾರದ ಮೇಲೆ ವ್ಯವಹಾರ ಮಾಡೋದು ನಮ್ಮ ದೇಶದ ಪ್ರಗತಿಗೆ ಒಳ್ಳೆಯದಲ್ಲ ಅಂತ ಕೂಡ ಕಿರಣ್ ಮಜುಂದಾರ್ ಅವರು ಹೇಳಿದ್ರು. ಸೊ it's not like ನಾನು ಕಾಂಗ್ರೆಸ್ ಇದೆ ಅಂತ ಕಿರಣ್ ಮಜುಂದಾರ್ ಅವ್ರು ಹೇಳ್ತಾ ಇಲ್ಲ. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟೀಸ್ ಯಾರೇ ಅಧಿಕಾರದಲ್ಲಿದ್ರು ಕೂಡ ಅವ್ಯವಸ್ಥೆಗಳಾದಾಗ ಅವರು ಟ್ವೀಟ್ ಮಾಡಿದ್ದಾರೆ, ಮೋದಿ ಅವರ ವಿರುದ್ಧನೂ ಟ್ವೀಟ್ ಮಾಡಿದ್ದಾರೆ. ಅದು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅದು ಚರ್ಚೆಗಳು ಬೇರೆ. ಆದರೆ ಅವ್ಯವಸ್ಥೆ ಆದಾಗ ಕಾಲಕ್ಕೆ ತಕ್ಕಂತೆ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ, ಉದ್ಯಮಿಗಳಾಗಿ ಅವರು ಟ್ವೀಟ್ಗಳ ಮುಖಾಂತರ ಮತ್ತು ಎಚ್ಚರಿಸುವ ಕೆಲಸವನ್ನ ಮಾಡಿದ್ದಾರೆ. ಈಗ ಸಂತೋಷ್ ಲಾಡ್ ಅವರು, ಎಂ ಬಿ ಪಾಟೀಲ್ ಅವರು ಇವರು ಟ್ವೀಟ್ ಮಾಡಿದ್ದಾರೆ ಅಂತ ಕಾರಣಕ್ಕೆ ನೀವ್ಯಾಕೆ ಜಿ ಎಸ್ ಟಿ ಬಗ್ಗೆ ಮಾತಾಡಲ್ಲ, ನೀವ್ಯಾಕೆ ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡಲ್ಲ, ನೀವ್ಯಾಕೆ ಬಿಜೆಪಿ ಇದ್ದಾಗ ಮಾತಾಡಿಲ್ಲ, ನಿಮ್ಗೆ ಮಾಹಿತಿ ಕೊರತೆ ಇಲ್ಲ ಅಂದ್ರೆ ನಾ ಕೊರತೆ ಇದೆ ಅಂದ್ರೆ ನಾವೇನ್ ಮಾಡ್ಬೇಕು?
ಹ್ಞೂ ಇಲ್ಲ, ಒಂದು ಸಣ್ಣ ಪ್ರಾಬ್ಲಮ್ ಇದೆ ಮೇಡಮ್.
ಹಾ
ಏನು ಗೊತ್ತಾ, ಈಗ ಎಕ್ಸಾಂಪಲ್ ಓಕೆ, ನಾವು ಬೆಂಗಳೂರಲ್ಲಿ ಗುಂಡಿಗಳಿದ್ದಾವೆ ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಅಲ್ಲ, ನಾನು ಹೇಳ್ತಿರೋದು ಪಾಲಿಟಿಕ್ಸ್.
ಆ ಪೊಲಿಟಿಕ್ಸನ್ನೇ
ಅಂದ್ರೆ ನೀವು ಕೇವಲ ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡ್ತೀರಿ ಅನ್ನೋ ದಾಟಿಯಲ್ಲಿ ಮಾತಾಡ್ತಿದ್ದಾರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಲ್ಲ, ಒಂದು
ಅವರು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಈ ಹಿಂದೆನೂ ಕೂಡ ಬಿಜೆಪಿ ಅಧಿಕಾರದಲ್ಲಿದ್ದಾಗಲೂ ಕೂಡ ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಇದನ್ನ ಪೊಲಿಟಿಸೈಸ್ ಮಾಡಬೇಡಿ ಅಂತ ಅಷ್ಟೇ. ಅದರ್ವೈಸ್ ಅವರು ಪದೇ ಪದೇ ಟ್ವೀಟ್ ಮಾಡ್ತಾ ಇರೋ ವಿಚಾರಕ್ಕೆ ತಾವೇನೋ ಹೇಳ್ತಾ ಇದ್ರು.
ಇಲ್ಲ, ಇದು ಏನು ಗೊತ್ತಾ, ನೀವು ಹೇಳಿ ಸರಿನೇ. ಬೆಂಗಳೂರಲ್ಲಿ ಅವರು ಪದೇ ಪದೇ ಈಗ ಕಿರಣ್ ಮಜುಂದಾರ್ ಶಾ ಆಗಿರ್ಬೋದು ಅಥವಾ ಮೋಹನ್ ದಾಸ್ ಪೈ ಆಗಿರ್ಬೋದು, ಹಿಂದೆ ಬಿ ಜೆ ಪಿ ಇದ್ದಾಗಲೂ ಕೂಡ ಟ್ವೀಟ್ ಮಾಡಿದರು, ಬಹಿರಂಗವಾಗಿ ಮಾತನಾಡಿದರು, ನಮಗೆ ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿಲ್ಲ ಬೆಂಗಳೂರಲ್ಲಿ ಅನ್ನೋ ಮಾತನ್ನು ಪದೇ ಪದೇ ಹೇಳ್ತಾನೆ ಇದ್ದಾರೆ.
ಹೌದು. ಹ್ಮ್ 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 ಹ್ಮ್
ಬಟ್ ಬಿ ಜೆ ಪಿ ಇದ್ದಾಗಲೂ ಸರಿ ಹೋಗಿಲ್ಲ, ಕಾಂಗ್ರೆಸ್ ಇದ್ದಾಗಲೂ ಸರಿ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಅವರು ಒಂದು ಕೂಗನೆ ಮತ್ತೆ ಎತ್ತಿದ್ದಾರೆ.
ಹ್ಮ್
ಬಟ್ ಪ್ರಾಬ್ಲಮ್ ಏನಂದರೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಕರ್ನಾಟಕದ ವಿಚಾರವನ್ನು, ಬೆಂಗಳೂರು ವಿಚಾರವನ್ನು ಒಂದು ಸಣ್ಣ ವಿಷಯ ಆದರೂ ಕೂಡ ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಆಗಿ ಒಂದು ರೀತಿ ತೋರಿಸ್ತಾ ಇದ್ದಾರೆ, ಬಿಂಬಿಸ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ನಾವು ಒಂದು ಹದಿನೈದು ದಿನ ಹಿಂದೆ ಹೈದರಾಬಾದ್ಗೆ ಹೋದರೆ ಹೈದರಾಬಾದಲ್ಲಿ ದೊಡ್ಡ ಒಂದು ಫ್ಲೈಓವರ್ ಮೇಲೆ ಮಳೆ ಬಿದ್ದ ಕಾರಣ ಇಡೀ ಫ್ಲೈಓವರಲ್ಲಿ ನೀರು ನಿಂತ್ಕೊಂಡಿತ್ತು.
ಹ್ಮ್
ಅಂದರೆ ನಮ್ಮಲ್ಲಿ ಸಣ್ಣ ಪ್ರಾಬ್ಲಮ್ ಆದರೂ ಕೂಡ ಅಲ್ಲಿ ಆಂಧ್ರದ ಮತ್ತು ತೆಲಂಗಾಣ ರಾಜಕಾರಣಿಗಳು ನಮಗೆ ಬನ್ನಿ ನಮಗೆ ಬನ್ನಿ ಅಂತಾರೆ. ಅಂದರೆ ನಮಗಿಂತೂ ಅತ್ಯಂತ ಕೆಟ್ಟ ವ್ಯವಸ್ಥೆ ಅಲ್ಲಿದೆ, ಇದರಲ್ಲಿ ನಮ್ಮ ನಾವು ಫಾರ್ ಬೆಟ್ರು.
ಹ್ಮ್ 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 ಹ್ಮ್
ಆಮೇಲೆ ಇವತ್ತು ಮುಂಬೈ ಹೈಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ ಈ ಒಂದು ಗುಂಡಿಗಳ ವಿಚಾರವಾಗಿ.
ಹ್ಮ್ ಹ್ಮ್
ಗುಂಡಿಯಲ್ಲಿ ಯಾರಾದರೂ ಬಿದ್ದರೆ ಅದಕ್ಕೆ ಗುತ್ತಿಗೆದಾರರು ಹೊಣೆ, ಅಧಿಕಾರಿಗಳು ಹೊಣೆ.
ಹ್ಮ್
ಯಾರಾದರೂ ಸ ಮೃತಪಟ್ಟರೆ ಆರು ಲಕ್ಷ ರೂಪಾಯಿ ಸರ್ಕಾರ ಕೊಡಬೇಕು, ಐವತ್ತು ಲಕ್ಷ ರೂಪಾಯಿ ಗಾಯಗೊಂಡ್ರೆ ಕೊಡಬೇಕು. ಬಟ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಸಂಪೂರ್ಣ ಹೊಣೆ ಆ ರೋಡ್ನ ಯಾರು ಮಾಡಿರ್ತಾರೋ ಆ ಗುತ್ತಿಗೆದಾರರು ಹೊಣೆ ಹೊತ್ಕೊಬೇಕು ಅನ್ನೋ ರೀತಿಯಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಈ ರೀತಿಯ ಒಂದು ಆದೇಶವನ್ನು ಇವತ್ತು ಕೊಟ್ಟಿದೆ. ಬರೀ ಗುಂಡಿಗಳು ಬೆಂಗಳೂರು ಸಮಸ್ಯೆ ಅಲ್ಲ, ಡೆಲ್ಲಿಯಲ್ಲಿದ್ದಾವೆ. ಹಿಂದೆ ಹೇಳಿದರು ನರೇಂದ್ರ ಮೋದಿ ಅವರ ಮ ರಸ್ತೆ, ಅವ್ರ ಮನೆ ಮುಂದೆ ಇರೋ ರಸ್ತೆಯಲ್ಲೂ ಕೂಡ ಗುಂಡಿಗಳಿದ್ದಾವೆ ಅನ್ನೋ ಥರ ಮಾತನಾಡಿದ್ರು.
ಹ್ಮ್
ಅಂದರೆ ಎಲ್ಲ ಕಡೆ ಗುಂಡಿಗಳಿದ್ದಾವೆ, ನಾವು ಪ್ರಯತ್ನ ಪಡಲೇಬೇಕು, ನಾವು ಅದನ್ನ ಮುಚ್ಚಲೇಬೇಕು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡಲೇಬೇಕು. ಆದರೆ ನಮ್ಮ ಪ್ರಶ್ನೆ ಇರೋದು why again again Bengaluru target ಆಗ್ತಾ ಇದೆ ಅಂತ.
ಯಾಕೆಂದ್ರೆ ನಾವು ಬೆಂಗಳೂರಲ್ಲಿ ವಾಸಿಸ್ತಾ ಇರೋದ್ರಿಂದ ಇದು ನಮ್ಮ ಹಕ್ಕು ಅಧಿಕಾರ ಆದ್ದರಿಂದ ಮತ್ತು ನಮಗೆ ಒಳ್ಳೆಯ ಒಳ್ಳೆಯ ಜೀವನವನ್ನ ಒಳ್ಳೆಯ ಏನು ಹೇಳ್ತಾರೆ ಅದು is of living, ನಮಗೆ ಒಳ್ಳೆಯ ವಾತಾವರಣವನ್ನು ಕಲ್ ಕಲ್ಪಿಸಬೇಕಾಗಿರೋದು ನಾವು ಚುನಾಯ್ ಚುನಾಯಿಸಿದಂತಹ ಸರ್ಕಾರದ ಆದ್ಯ ಕರ್ತವ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಬಿಪಿ ಶುಗರ್ ದೂರ ಆಗಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ದೆಹಲಿಯಲ್ಲಿದೆ, ಮುಂಬೈಯಲ್ಲಿದೆ, Andhra Pradesh ದಲ್ಲಿ ಇದೆ. ಹಾಗಾಗಿ ನಾವು ಬೆಂಗಳೂರು ಜನನೂ ಸಹಿಸ್ಕೊಳ್ಬೇಕಂದ್ರೆ ನೋಡಿ, ಕಂಟಿನ್ಯೂಸ್ಲಿ ನಾವೊಂದು ಎರಡು ವರ್ಷದಿಂದ because of ಅದು ಅಭಿವೃದ್ಧಿ ಕಾರ್ಯಕ್ರಮಗಳೇ ಇರ್ಬೋದು ಅಥವಾ ಇಂಟರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲದೆ ನಡೀತಾ ಇರುವಂಥ ಕಾಮಗಾರಿಗಳಾಗಿರ್ಬೋದು, we are the sufferers. ಹೇಗೆ ಅಂತಂದರೆ ಈ ರೀತಿಯಾದಂಥ ಅವ್ಯವಸ್ಥೆ ಇಲ್ಲದೆ ನಾವು ಜೀವನ ಮಾಡೋಕ್ಕಾಗೋದೇ ಇಲ್ವೇನೋ, ನಮ್ಮ ಮುಂದಿನ ಪೀಳಿಗೆಯವರು ಮಾತ್ರ ಜೀವನ ಮಾಡೋಕ್ಕೆ ಸಾಧ್ಯ, ನಾವಂತೂ ಈ ಪೀಳಿಗೆಯವರು ಯಾರಿದ್ದೀವಿ ನಾವು ಇದರಲ್ಲೇ ಜೀವನ ಮಾಡಬೇಕು ಅನ್ನೋ ಅನ್ನುವಂಥ ಒಂದು ಭ್ರಮ ನಿರಸನ ಜನರಿಗೆ ಬಂದ್ಬಿಟ್ಟಿದೆ. The same time ನೋಡಿ, ಒಂದಕ್ಕೆ ಯಾವುದಕ್ಕಾದ್ರೂ ಒಂದು ಟೈಮ್ ಲಿಮಿಟ್ ಬೇಕು, ಎಲ್ಲದಕ್ಕೂ ಒಂದು ಅರ್ಜೆನ್ಸಿ ಅರ್ಜೆನ್ಸಿ ಮತ್ತು ಟೈಮ್ ಲಿಮಿಟ್ ಬೇಕೇ ಬೇಕು.
Yes, time limit
ಸೊ ಇನ್ನೂ ಆಗಲ್ಲ, ಇನ್ನೂ ಆಗಲ್ಲ, ಇನ್ನೂ ಆಗಲ್ಲ ಅಂದಾಗ ಬೆಂಗಳೂರು ಒಂದು ಸುಂದರ ನಗರ. ಕಂಪ್ಯಾರಿಟಿವ್ಲಿ ನೀವು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ, ಬೇರೆ ಮಹಾನಗರಗಳಿಗೆ ಹೋಲಿಸಿದ್ರೆ ನಮ್ಮ ಬೆಂಗಳೂರಿಗೆ ಒಂದು ಒಳ್ಳೆಯ ಹೆಸರಿದೆ. ಬೆಂಗಳೂರಿನ ಪ್ರೋಗ್ರೆಸ್ ಆಗಿರ್ಬೋದು, ಬೆಂಗಳೂರಿನ ರಸ್ತೆಗಳಾಗಿರ್ಬೋದು, ಬೆಂಗಳೂರಿನ ಸೌಂದರ್ಯ ಆಗಿರ್ಬೋದು, ಎಲ್ಲದಕ್ಕೂ ಒಂದು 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 ಹೈ ಲೆವೆಲ್ ಮಾರ್ಕನ್ನು ನಾವು ಸೆಟ್ ಮಾಡಿದ್ದೀವಿ.
definitely.
So ಈ ಕಳೆದ ಎರಡು ವರ್ಷಗಳಿಂದ ಕಣ್ಣಿಗೆ ಕಾಣೋದು ಬರೀ ಕೆಸರು, ಕಣ್ಣಿಗೆ ಕಾಣೋದು ಬರೀ ಗುಂಡಿಗಳು, ಕಣ್ಣಿಗೆ ಕಾಣೋದು ಕಸ, ಕಣ್ಣಿಗೆ ಕಾಣೋದು ಒಂಥರ ಎಲ್ಲಿ ಹೋದ್ರೂ ಕೂಡ ಒಂಥರ ಕಸಿವಿಸಿ. ಬೆಂಗಳೂರಿನಲ್ಲಿ ಒಂದು ವಿಸಿಟ್, ಬೆಂಗಳೂರಿನಲ್ಲಿ ಒಂದು ರೈಡ್, ಒಂದು ಒಂದು ಹಿತಕರವಾದಂಥ ವಾತಾವರಣ ಅಂತ ಅನಿಸ್ತಾ ಇಲ್ಲ.
ಹ್ಞೂ
ಕಷ್ಟ. ಈ ಮನೆಯಿಂದ ಹೊರಗಡೆ ವೆಹಿಕಲ್ ತೆಗೆದ ತಕ್ಷಣ ಹೆಂಗೆ ಹೋಗೋದು, ಎಲ್ಲಿ ಗುಂಡಿ ಇರುತ್ತೆ, ಎಲ್ಲಿ ರಸ್ತೆನ ಅಗದಿರ್ತಾರೆ. ಹೆಂಗೆ ಹೋಗೋದು? ಹೋಗಿ ಮುಟ್ಟೋವರೆಗೂ ಕೂಡ ಒಂದು ಪ್ಲೀಸೆಂಟ್ ಅಂತ ಅಂತ ಒಂದು ಆಹ್ಲಾದಕರವಾದಂಥ ಒಂದು ರೈಡ್ ಆಗಲ್ಲ. ಯಾವಾಗ ಮುಟ್ತೀವಿ, ಏನಿರುತ್ತೋ ರಸ್ತೆಯಲ್ಲಿ, ಎಲ್ಲಿ ಗುಂಡಿ ಇರುತ್ತೋ, ಯಾವಾಗ ಮಳೆ ಬಂದರೂ ಎಲ್ಲಿ ಪ್ಯಾ ಮ್ಯಾನ್ಹೋಲ್ಗಳು ಓಪನ್ ಆಗಿರ್ತಾವೋ ಅನ್ನುವಂಥ ಸಿಚುವೇಶನ್ ಇರುತ್ತೆ.
ಹ್ಞೂ
ಹಾಗಂತ ಬೆಂಗಳೂರಲ್ಲಿ ಅಷ್ಟೇ ಇದೆಯಾ? ಕರೆಕ್ಟ್, ಎಲ್ಲ ಕಡೆನೂ ಇದೆ.
ಇಲ್ಲ, ಎಸ್,
ನಮ್ಮ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಂಡು ಇನ್ನೊಬ್ಬರಿಗೆ ಮಾದರಿ ಆಗಬೇಕೇ ಹೊರತು ಅಲ್ಲಿದೆ ನಮಗೂ ಇದೆ ಅಂತ ಆ ಒಂದು ಕೆಟ್ಟ ಸ್ಯಾಟಿಸ್ಫ್ಯಾಕ್ಷನ್ ಒಳ್ಳೆಯದಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. So compare to Delhi, Mumbai, Chennai ಅಥವಾ ಹೈದ್ರಾಬಾದು, ಕೋಲ್ಕತ್ತಾ ಕಂಪೇರ್ ಮಾಡಿದ್ರೆ ಬೆಂಗಳೂರು ಆ ಎಲ್ಲ ನಗರಗಳಿಗಿಂತೂ ಅದ್ಭುತವಾಗೇ ಇದೆ, ಚೆನ್ನಾಗೇ ಇದೆ. ಸೊ ನೀವು ಹೇಳ್ದಂತೆ ನಾವು ಅದನ್ನ ಸಹಿಸ್ಕೊಬಾರ್ದು.
ಹಾಂ, ಅರ್ಜೆನ್ಸಿ ಆ್ಯಂಡ್ ಒಂದು ಟೈಮ್ ಟೈಮ್ ಲಿಮಿಟ್ ಇರಬೇಕಾಗುತ್ತೆ.
ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ವಹಿಸಬೇಕು, ಗುಂಡಿಗಳನ್ನು ಮುಚ್ಚಲೇಬೇಕು. ಎಸ್. ಹ್ಞೂ
ಯಾವುದೇ ಟೈಮ್ ಬಾಂಡ್ ಇಲ್ಲದೆ ಆಗುತ್ತೆ. ಅಷ್ಟು ಕೋಟಿ ಕೊಟ್ಬಿಟ್ಟಿದ್ವಿ, ಇಷ್ಟು ಕೋಟಿ ಕೊಟ್ಬಿಟ್ಟಿದ್ವಿ, ಈಗ ಜಿ ಬಿ ಎ ಆಗ್ತಾ ಇದೆ, ಎಲ್ಲ ಸಮಸ್ಯೆಗಳು ಬಗೆಹರಿತೆ ಅಂದರೆ ಯಾವಾಗ ಆಗುತ್ತೆ?
ಹ್ಞೂ
ನಾವು ಬದುಕಿರುವಾಗ ಆಗುತ್ತಾ ಅಥವಾ ನಾವು ಬ ನಾವು ಸತ್ತ ಮೇಲೆ ಮುಂದಿನ ಪೀಳಿಗೆಗೆ ಆಗುತ್ತಾ ಅಂತ ಕೇಳೋವಂಥ ಸಿಚುವೇಶನ್ಗೂ ಕೂಡ ಬಂದಿದೆ. ಬಟ್ ನೋಡೋಣ, ಮಳೆಗಾಲ ಮುಗಿದ್ಮೇಲೆ ಅಟ್ಲೀಸ್ಟ್ ಡಿಸೆಂಬರ್ವರೆಗಾದರೂ ಇವರಿಗೆ ಟೈಮ್ ಕೊಡೋಣ, ಮಳೆಗಾಲ ಮುಗಿಯೋವರೆಗಾದರೂ ಟೈಮ್ ಕೊಡೋಣ.
ಎಸ್. ನೀನು ಅಕ್ಟೋಬರ್ ಈ ಅಕ್ಟೋಬರ್ ಮುಗಿದ್ರೆ ಬೆಂಗಳೂರು ಮಳೆ ಕಡಿಮೆ ಆಗುತ್ತೆ, ನವೆಂಬರಿಂದ ಕಡಿಮೆ ಆಗುತ್ತೆ ಆ್ಯಕ್ಚುಲಿ.
ಹಾಂ, ಎಸ್, ಸೊ ಟೈಮ್ ಕೊಡೋಣ. ಅಲ್ಲಿಯವರೆಗೆ ಬಂಗಾರದ ತಟ್ಟೆ ಅಂತೂ ಕೊಡೋಕ್ಕಾಗಲ್ಲ, ಯಾರು ಬಂಗಾರದ ತಟ್ಟೆಯಲ್ಲಿ ಇತ್ತೀಚೆಗೆ ತಿನ್ನಲ್ಲ. ತಿಂತಾರಾ?
ಯಾರು ತಿನ್ನಲ್ಲ.
ಯಾರು ತಿನ್ನಲ್ಲ. ಬಂಗಾರದ ತಟ್ಟೆಯಲ್ಲಂತೂ ಯಾರು ತಿನ್ನಲ್ಲ.
ಹನ್ನೆರಡು ಸಾವಿರ ಗ್ರಾಮ್ ಆಗಿದೆ, ಹನ್ನೆರಡು ಸಾವಿರ ರೂಪಾಯಿ ಬಂಗಾರದ ಬೆಲೆ ಗ್ರಾಮ್ ಇರ್ಬೋದೇನೋ.
ಶ್ರೀಮಂತರು, ಹಾಂ ಹಾಂ ಶ್ರೀಮಂತರು, ದುಡ್ಡಿರೋರು, ದುಡ್ಡು ಮಾಡಿ ಕೋಟಿ ಕೋಟಿ ಒಡೆಯರು ತಿನ್ಬೋದು. ನಾವು ಸ್ಟೀಲ್ ತಟ್ಟೆ, ಇತ್ತೀಚೆಗಂತೂ ಪ್ಲಾಸ್ಟಿಕ್ ತಟ್ಟೆಗಳೇ ಬಂದ್ಬಿಟ್ಟಿದ್ದಾವೆ, ಯಾರಪ್ಪ ಸ್ಟೀಲ್ ತಟ್ಟೆಗಳು ಅಂತ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಎಲ್ಲ ಗುಂಡಿಗಳನ್ನು ಮುಚ್ಚೋಕ್ಕಾಗಲ್ಲ, ಆದರೆ ರಸ್ತೆಗಳನ್ನು ಸರಿ ಮಾಡಿ ಅನ್ನೋದೊಂದೇ ಬೇಡಿಕೆ.
Yes
So at the same time ಇಲ್ಲಿಗೆ ಈ ಸುದ್ದಿನ ಮುಗಿಸೋಣ ಅಂತ ಅನಿಸುತ್ತೆ.
ಎಸ್.
ಬಟ್ ಇದು ಮುಗಿಯಲ್ಲ, ಇದು ಮುಗಿಯಲ್ಲ, ನಾಳೆನೂ ಕಂಟಿನ್ಯೂ ಆಗುತ್ತೆ ಅಂತ ಅನಿಸುತ್ತೆ.
ಹ್ಞೂ
ಹೇಳಿದ ಮಾತ್ರಕ್ಕೆ kiranmajundhar ಶಾ ಅವರ ವಿರುದ್ಧ ಎಲ್ಲರೂ ಮುಗಿಬೀಳೋದಾಗಲಿ, ಮತ್ತು ಇವರು ಅಷ್ಟೇ ವಾರಕ್ಕೊಂದು ಟ್ವೀಟ್ ಮಾಡೋದು, ಹದಿನೈದು ದಿನಕ್ಕೊಂದು ಟ್ವೀಟ್ ಮಾಡೋದು, ಹತ್ತು ದಿನಕ್ಕೊಂದು ಟ್ವೀಟ್ ಮಾಡೋದು.
ಹ್ಞೂ ಪದೇ ಪದೇ ಟ್ವೀಟ್ ಮಾಡ್ತಿರ್ತಾರೆ. ಹ್ಞೂ
ಅದೇ ನೀವು ಕಾನ್ಸ್ಟೆಂಟಾಗಿ ಟ್ವೀಟು ಮೇಲಿಂದ ಮೇಲೆ ಮಾಡ್ತಾ ಇದ್ದರೆ ಜಸ್ಟ್ ನಮಗಾದ್ರೂ ಒಂದು ಸ್ವಲ್ಪ ಉಸಿರಾಡೋಕ್ಕೆ ಟೈಮ್ ಕೊಡಿ ಅಂತ ಇವ್ರು ಕೇಳ್ತಾ ಇದ್ದಾರೆ.
ಕೇಳ್ತಾ ಇರೋದು. ಎಸ್.
ನೋಡೋಣ ಏನಾಗುತ್ತೆ ಅಂತ. ಇದು ಇಲ್ಲಿಗೆ ಮುಗಿಯದ ಕತೆ.
ಹ್ಞೂ
ಯಾವಾಗ ಎಲ್ಲಿವರೆಗೂ ರೋಡ್ಗಳು ಸರಿಯಾಗಲ್ವೋ, ಎಲ್ಲಿವರೆಗೆ ಕಸದ ಸಮಸ್ಯೆ ಕಸದ ಸಮಸ್ಯೆ ಮಾಫಿಯಾ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಹೌದು,
ಸೊ ಇಂಥವೆಲ್ಲ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾರಾ? ಜಿ ಬಿ ಎ ಬೆಂಗಳೂರಿನ ಗತಕಾಲದ ವೈಭವವನ್ನು ಮರಳಿ ತರುತ್ತಾ? ಕಾದು ನೋಡೋಣ.
ನೋಡೋಣ.